ಪಾಂಡವಪುರ ತಾಲೂಕಿನ ಬೇಬಿ ಬೆಟ್ಟದಲ್ಲಿ ಫೆಬ್ರವರಿ ಇಪ್ಪತ್ತಾರರಿಂದ ಮಾರ್ಚ್ ಐದರವರೆಗೆ ನಡೆಯುವ ಭಾರೀ ದನಗಳ ಜಾತ್ರಾ ಮಹೋತ್ಸವ ಪ್ರಯುಕ್ತ ತಾಲೂಕಿನಾದ್ಯಂತ ಸಂಚರಿಸುವ ಪ್ರಚಾರ ರಥಯಾತ್ರೆಗೆ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಹಾಗೂ ಶ್ರೀ ಶಿವಬಸವ ಸ್ವಾಮೀಜಿ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರು, ಪ್ರಚಾರ ರಥಯಾತ್ರೆ ತಾಲೂಕಿನ ವಿವಿಧ ಭಾಗಗಳಲ್ಲಿ ಸಂಚರಿಸಲಿದೆ. ಜಾತ್ರೆಯಲ್ಲಿ ನಡೆಯುವ ಸರಳ ವಿವಾಹ ಸೇರಿದಂತೆ ಎಲ್ಲ ಮಾಹಿತಿ ಜನರಿಗೆ ತಿಳಿಸಿ ಪ್ರಚಾರ ಪಡಿಸಲಾಗುವುದು ಎಂದರು. ಶ್ರೀ ಮಠದ ಶಿವಬಸವ ಸ್ವಾಮೀಜಿ ಮಾತನಾಡಿದರು. ಇಒ ಲೋಕೇಶ್ ಮೂರ್ತಿ ಸೇರಿದಂತೆ ರೈತ ಮುಖಂಡರು ಇದ್ದರು.
ನಮ್ಮ ಬೇಬಿ ಬೆಟ್ಟದ ಜಾತ್ರಾ ಮಹೋತ್ಸವದ ಪ್ರಚಾರ ರಥ ಇವತ್ತು ಪಾಂಡವಪುರ ಪೈಲಟ್ ಸರ್ಕಲ್ ಶಾಸಕರ ಆದಿಯಾಗಿ ಹಾಗೂ ಶ್ರೀಮಠದ ಭಕ್ತರು ಹಾಗೂ ಕಾರ್ಯಕರ್ತರ ಸಮ್ಮುಖದಲ್ಲಿ ಇವತ್ತು ಚಾಲನೆ ನೀಡಲಾಗುತ್ತೆ. ದಿನಾಂಕ ಇಪ್ಪತ್ತಾರನೇ ತಾರೀಕಿಂದ ಹಾಗೂ ಮಾರ್ಚ್ ಐದನೇ ತಾರೀಕುವರೆಗೂ ನಡೆಯುವಂತಹ ಬೇಬಿ ಬೆಟ್ಟದ ಭಾರಿ ದನಗಳ ಜಾತ್ರಾ ಮಹೋತ್ಸವ ಹಾಗೂ ಸರಳ ಸಾಮೂಹಿಕ ವಿವಾಹ ಹಾಗೂ ತೆಪ್ಪೋತ್ಸವ ಮತ್ತೆ ಉತ್ತಮ ರಾಸುಗಳಿಗೆ ಮತ್ತು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಆಗಿರ್ಬೋದು, ಎಲ್ಲ ಕಾರ್ಯಕ್ರಮದ ಪ್ರತಿಯೊಂದು ಹಳ್ಳಿಗೂ ತಾಲೂಕಿನಾದ್ಯಂತ ಎಲ್ಲಾ ಹಳ್ಳಿಗೂ ಸಂಚರಿಸಿ ಜಾತ್ರಾ ಮಹೋತ್ಸವದ ಪ್ರಚಾರವನ್ನು ಮಾಡೋ ಮಾಡಬೇಕು ಅಂತ ಹೇಳಿ ಶಾಸಕರು ಮೊನ್ನೆ ಸಭೆಯಲ್ಲಿ ತೀರ್ಮಾನ ಮಾಡಿಕೊಂಡು ಇವತ್ತು ಆ ರಥಕ್ಕೆ ಚಾಲನೆ ಕೊಡೋಕೆ ಇವತ್ತು ಎಲ್ಲ ತಾಲೂಕಲ್ಲೆಲ್ಲ ನಾವೆಲ್ಲ ಭಾಗಿಗಳಾಗಿದ್ದೇವೆ. ಈ ಎಲ್ಲ ಶ್ರೀಮಠದ ಭಕ್ತಾದಿಗಳು ಹಾಗೂ ಎಲ್ಲ ಈ ಜಾತ್ರದ ಒಂದು ಆಸಕ್ತ ರೈತಾಪಿ ವರ್ಗದವರು ಈ ಜಾತ್ರೆಯಲ್ಲಿ ಪಾಲ್ಗೊಂಡು ಉತ್ತಮ ರಾಸುಗಳನ್ನ ನೀವು ಪ್ರದರ್ಶನಕ್ಕಿಟ್ಟು ಬಹುಮಾನ ವಿಜೇತರಾಗಿ ಹಾಗೂ ವಸ್ತು ಪ್ರದರ್ಶನದ ಒಂದು ಫಲಾಫಲಗಳನ್ನು ನೀವೆಲ್ಲ ಅನುಭವಿಸಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ನನ್ನ ಶುಭವನ್ನು ಕೋರಿ ಒಳ್ಳೆಯದಾಗಲಿ.
ಆ, ಮೊದಲನೇದಾಗಿ ನಾನು ಈ ರಥ, ಈ ಐಡಿಯಾ ತಗೊಂಡು ಬಂದು ಮತ್ತೆ ಈ ರಥನ ಈ ಕನ್ಸ್ಟ್ರಕ್ಟ್ ಮಾಡಿರೋಂಥ ಆರ್ಟಿಸ್ಟ್ಗಳಿಗೆ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಅಭಿ, ನಮ್ಮ ಡಿಂಗಾ ಶಂಕರಳ್ಳಿ ಅವರ ಅಭಿ ಮತ್ತೆ ಅವರ ತಂಡ ಆ, ಹಲವಾರು ದಿನಗಳು ಕೆಲಸ ಮಾಡಿ ಇದನ್ನ ನಾವು ಮಾಡಬೇಕು ಅಂತೇಳಿ ಅವರು ಮಾಡಿ ಮಾಡಿಕೊಟ್ಟಿರೋದಕ್ಕೆ ಅವ್ರಿಗೆ ಧನ್ಯವಾದಗಳು. ಈ ಬೇಬಿ ಜಾತ್ರೆಗೆ ಈಗ ಸುಮಾರು ಈಗಾಗಲೇ ಎಲ್ಲ ಕಡೆ ನೋಡ್ತಾ ಇರೋದಂಗೆ ಈ ಬೇಬಿ ಜಾತ್ರೆಯಲ್ಲಿ ರಾಸುಗಳು ಸುಮಾರು ಏಳ್ನೂರಷ್ಟು ಬರ್ಬೋದು ಅನ್ನೋದು ಈಗಾಗಲೇ ಎಲ್ಲ ಕಡೆ ಮಾತು ನಡೀತಾ ಇದೆ. ಇದೊಂದು ಆ, ಒಳ್ಳೆಯ ಮಟ್ಟದ ಜಾತ್ರೆ, ಆ, ಹಿಂದಿನಿಂದ ನಡ್ಕೊ ಬಂದಿರೋಂಥದ್ದು. ಇದಕ್ಕೆ ನಿಮ್ಮ ಮೂಲಕ ಕೇಳ್ಕೊಳ್ಳೋದೆಲ್ಲ ಅಂದ್ರೆ ಸಾಮೂಹಿಕ ವಿವಾಹನೂ ನಡೀತದೆ ಅಥವಾ ಹಲವಾರು ಕಲ್ಚರಲ್ ಆಕ್ಟಿವಿಟೀಸು ನಡೀತದೆ. ದಯವಿಟ್ಟು ಎಲ್ಲ ಹೆಚ್ಚಿನ ಸಂಖ್ಯೆ ಬಂದು ಭಾಗವಹಿಸಬೇಕು, ಸಹಕರಿಸಬೇಕು. ಅದ್ರ ಜೊತೆಗೆ ಈ ಮದುವೆ ಆಗ್ಬೇಕು ಅಂತಿರೋರೆಲ್ಲರೂ ದಯವಿಟ್ಟು ನೋಂದಣಿ ಮಾಡ್ಕೊಂಡು ಸಾಮೂಹಿಕ ವಿವಾಹದಲ್ಲಿ ಖರ್ಚಿಲ್ಲದೆ ಮದುವೆ ಮಾಡಕ್ಕೆ ಇದೊಂದು ಸ- ಸದಾವಕಾಶ, ದಯವಿಟ್ಟೆಲ್ಲ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ, ಆ, ಮತ್ತೆ ಇದು ರಾಸುಗಳು ಹೆಚ್ಚಾಗಿ ತಗೊಂಡ್ ಬನ್ನಿ, ಭಾಗವಹಿಸಿ. ಆ, ನಾವೆಲ್ಲ ವ್ಯವಸ್ಥೆಗಳನ್ನ ಈಗಾಗಲೇ ಅಧಿಕಾರಿಗಳು, ಆ, ಅಲ್ಲಿಯ ಸ್ಥಳೀಯ ಮೆಂಬರ್ಗಳು, ಜನರು, ಈಗ ಏಳೆಂಟು ಪಂಚಾಯತಿಯವರೆಲ್ಲರೂ ಸೇರ್ಕೊಂಡು ಆ, ಮಾಡ್ತಿದ್ದಾರೆ. ದಯವಿಟ್ಟು ತಾವೆಲ್ಲ ಬಂದು ಸಹ- ಸಹಕಾರ ಕೊಟ್ಟು ಭಾಗವಹಿಸ್ಬೇಕು ಅಂತ ನಿಮ್ಮನ್ನೆಲ್ಲ ಕಳಕಳಿಯ ಮನವಿ ಮಾಡ್ಕೊತೀನಿ. ಈಗ ಜಾತ್ರೆ ಇಪ್ಪತ್ತ ಆರನೇ ತಾರೀಕು ಶುರುವಾಯ್ತದೆ. ಆ, ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ಜಾತ್ರೆ ಶುರುವಾಯ್ತದೆ. ಮಾರ್ಚ್ ಐದನೇ ತಾರೀಕು ಮುಗೀತದೆ. ಆ, ಮಾರ್ಚ್ ಆ, ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ತನಕ ಇಡೀ ನಮ್ಮ ಆ, ಮ- ಮಂಡ್ಯ ಜಿಲ್ಲೆಯಲ್ಲಿ ಪೂರ್ತಿ ಈ ರಥ ಆ, ಸಂಚಾರ ಮಾಡ್ತಿದೆ. ಆ, ಇ- ಇದ್ರ ನಮ್ಮ ಬೇಬಿ ಜಾತ್ರೆಯ ಪ್ರಚಾರನು ಆ, ಅದ್ರ ಜೊತೆಗೆ ಜೊತೆಗೆ ಮಾಡಕ್ಕೆ ಸಾಧ್ಯ ಆಯ್ತದೆ. ನಮಸ್ಕಾರ.
ಬಂಧುಗಳೇ, ಬೇಬಿ ಜಾತ್ರೆ ಸುಮಾರು ನಮ್ಮ ಬುದ್ಧಿ ಕಣ್ಮಾಡ್ಕೊಂಡಿದ್ದು ನಾವು ನೋಡ್ತಾ ಇದ್ದೀವಿ.